ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಮೇಷರಾಶಿಯ ಆತ್ಮೀಯರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಮೇಷರಾಶಿಯವರೇ, ಒಂದು ಕ್ಷಣ ನಿಲ್ಲಿಸಿ, ಯೋಚಿಸಿ ನೋಡಿ. ಕಳೆದ ಕೆಲವು ತಿಂಗಳುಗಳಿಂದ ನಿಮ್ಮ ಜೀವನ ಯಾಕೆ ಹೀಗೆ ಬದಲಾಗಿದೆ ಅಂತ ನೀವು ಮನಸ್ಸಿನಲ್ಲಿ ಪ್ರಶ್ನೆ ಬಂದೇ ಬಂದಿರುತ್ತೆ. ಎಷ್ಟು ಶ್ರಮ ಪಟ್ಟರೂ ಕೂಡ ಫಲ ಅನ್ನೋದು ಸಿಗ್ತಾ ಇಲ್ಲ. ನಂಬಿದವರೇ ಮೋಸ ಮಾಡಿದಂಥ ಅನುಭವ ನಿಮಗೆ ಆಗಿದೆ. ಯಾರಿಗೂ ಹೇಳಲಾಗದ ಒಂದು ನೋವನ್ನು ಒಳಗೊಳಗೆ ಹೊತ್ಕೊಂಡು ಒಂಟಿಯಾಗಿ ಸಹಿಸುವ ಪರಿಸ್ಥಿತಿ, ಇವೆಲ್ಲ ನಿಮ್ಮ ಜೀವನದಲ್ಲಿ ನಡೆದಿದೆಯೇ ಅಂತ ನೀವು ನಿಮ್ಮನ್ನೇ ನೀವು ಒಂದ್ಸಲ ಕೇಳ್ಕೊಂಡು ನೋಡಿ. ಇದ್ರೆ ನೀವು ನೆನ್ಪಿಟ್ಕೊಳ್ಳಿ, ಇದು ಯಾವುದೋ ಒಂದು ಆಕಸ್ಮಿಕ ನಡೆದಿದ್ದಲ್ಲ, ಇದು ನಿಮ್ಮ ದೌರ್ಬಲ್ಯದಿಂದ ಬಂದದ್ದು ಅಲ್ಲ. ಪಂಚಮ ಸ್ಥಾನದಲ್ಲಿ ಕೇತು ಮತ್ತು ವ್ಯಯ ಸ್ಥಾನದಲ್ಲಿ ಶನಿ ಸೇರಿಕೊಂಡ ಪರಿಣಾಮವಾಗಿ ಮೇಷರಾಶಿಯವರ ಜೀವನದಲ್ಲಿ ಪೂರ್ವಜನ್ಮ ಕರ್ಮಗಳು ಮೇಲಕ್ಕೆ ಬಂದ ಒಂದು ಕಠಿಣ ಅವಧಿ ಇದು. ಅದಕ್ಕಾಗಿಯೇ ನಿಮಗೆ ತಿಳಿದನೇ ರಹಸ್ಯ ಶತ್ರುಗಳು ರೂಪುಗೊಂಡ್ರು, ಕುತಂತ್ರಗಳು, ಮೋಸಗಳು, ಅವಮಾನಗಳು ಎದುರಾದವು. ಇದು ನಿಮ್ಮ ತಪ್ಪಲ್ಲ, ಯಾಕೆಂದರೆ ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಬಂದ ಕೆಲವರು ಸಹಾಯ ಮಾಡುವವರಂತೆ ಕಾಣಿಸಿಕೊಂಡರೂ ಕೂಡ ಅವರ ಹಿಂದಿನ ಉದ್ದೇಶಗಳು ಸಂಪೂರ್ಣ ಬೇರೆ ಆಗಿದ್ವು. ಯಾರು ನಿಜವಾಗಿ ನಿಮ್ಮವರು, ಯಾರು ಕೇವಲ ತಮ್ಮ ಅಗತ್ಯಕ್ಕಾಗಿ ಹತ್ತಿರ ಬಂದವರು ಎಂಬುದು ಈ ಅವಧಿಯಲ್ಲಿ ಸ್ಪಷ್ಟವಾಗಿ ಹೊರಬಂತು. ಆದರೆ ಈಗ ನಿಮಗೆ ಅದು ಅರ್ಥವಾಗಲಿಲ್ಲ, ಅದಕ್ಕೆ ನೋವು ಹೆಚ್ಚು ಆಯಿತು. ಆದರೆ ಇದೇ ಅನುಭವಗಳು ಈಗ ನಿಮ್ಮನ್ನು ಒಳಗಿನಿಂದ ಗಟ್ಟಿಯಾಗಿಸಿವೆ. ಇಲ್ಲಿ ಒಂದು ಅಚ್ಚರಿಯ ಸಂಗತಿ ಏನಂತಂದರೆ, ಈ ಕಷ್ಟದ ಹಂತ ಈಗ ನಿಧಾನವಾಗಿ ಮುಗಿತಾ ಬರ್ತಾ ಇದೆ. ನೀವು ಊಹಿಸಿದಕ್ಕಿಂತ ಮೊದಲೇ ಅದೃಷ್ಟ ನಿಮ್ಮ ಕಡೆ ತಿರುಗಲು ಶುರುವಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ನಿಜವಲ್ಲದ ಬಂಧುಗಳು ಕಳಚಿಕೊಳ್ತಾ ಇದೆ. ನಿಜವಾಗಿ ಸಹಾಯ ಮಾಡುವ ವ್ಯಕ್ತಿಗಳು ನಿಧಾನವಾಗಿ ನಿಮ್ಮ ಹತ್ತಿರ ಆಗ್ತಾ ಇದ್ದಾರೆ. ಇದು ಆಕಸ್ಮಿಕವಲ್ಲ, ಇದು ಗ್ರಹಗಳ ಬದಲಾವಣೆಯಿಂದ ಬಂದ ಫಲ. ಈ ಅವಧಿಯಲ್ಲಿ ನಿಮ್ಮ ರಹಸ್ಯ ಶತ್ರುಗಳು ಯಾರು, ಅವರು ಯಾಕೆ ನಿಮಗೆ ತೊಂದರೆ ಕೊಟ್ಟರು ಎಂಬ ಸತ್ಯ ಒಂದೊಂದಾಗಿ ನಿಮ್ಮ ಮುಂದೆ ಬಯಲಾಗುತ್ತೆ. ಮೇಷರಾಶಿಯವರೇ, ಪಂಚಮ ಸ್ಥಾನದಲ್ಲಿರುವ ಕೇತು ನಿಮ್ಮ ಬುದ್ಧಿ, ಆಲೋಚನೆ, ನಿರ್ಧಾರ ಶಕ್ತಿ, ಪ್ರೀತಿ, ಸಂತಾನ, ಸೃಜನಶೀಲತೆ, ಮನಸ್ಸಿನ ಸಂತೋಷಕ್ಕೆ ಸಂಬಂಧಿಸಿದ ಕ್ಷೇತ್ರಗಳನ್ನು ಆಳವಾಗಿ ಕದಲಿಸಿದೆ. ಅದಕ್ಕಾಗಿಯೇ ನೀವು ತೆಗೆದುಕೊಂಡ ನಿರ್ಧಾರಗಳೇ ತಪ್ಪು ಅನಿಸುವ ಒಂದು ಅನುಭವ ನಿಮಗೆ ಬಂದಿತ್ತು. ಎಷ್ಟು ಚೆನ್ನಾಗಿ ಯೋಚಿಸಿ ನಿರ್ಧಾರ ಮಾಡಿದರೂ ಕೂಡ ಕೊನೆಯ ಕ್ಷಣದಲ್ಲಿ ಪರಿಸ್ಥಿತಿ ಕೈ ತಪ್ಪಿದಂತೆ ಅನಿಸಿತು. ಪ್ರೀತಿ ಸಂಬಂಧಗಳಲ್ಲಿ ದೂರ, ಮೌನ, ವಿಚ್ಛೇದನದಂತಹ ಅನುಭವಗಳು ಬಂದವು. ಇದು ಉದ್ದೇಶಪೂರ್ವಕವಲ್ಲ, ಆದರೆ ಕೇತು ಭಾವನೆಗಳನ್ನು ವ್ಯಕ್ತಪಡಿಸುವ ಶಕ್ತಿಯನ್ನು ಕುಗ್ಗಿಸುತ್ತೆ. ಅದಕ್ಕೆ ಮನಸ್ಸಿನ ಮಾತು ಮಾತಾಗದೆ ಹೊರಬರಲಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ಈ ಅವಧಿಯಲ್ಲಿ ಓದಿನ ಮೇಲೆ ಆಸಕ್ತಿ ಕಡಿಮೆಯಾಗಿ ನೆನಪಿನ ಶಕ್ತಿ ಕುಗ್ಗಿದಂತೆ ಅನುಭವ ಆಗಿತ್ತು.
ಎಷ್ಟು ಓದಿದ್ರೂ ತಲೆಯಲ್ಲಿ ಉಳಿಯದ ಒಂದು ಸ್ಥಿತಿ, ಪರೀಕ್ಷೆಗಳ ಬಗ್ಗೆ ಅನಗತ್ಯ ಭಯ, ಆತ್ಮವಿಶ್ವಾಸ ಕಡಿಮೆಯಾದುದು, ಇದೆಲ್ಲವೂ ಕೂಡ ತಾತ್ಕಾಲಿಕ ಮಾನಸಿಕ ಮಬ್ಬು. ಅಷ್ಟೇ ಅಲ್ಲದೆ ಇದು ಯಾವುದು ಶಾಶ್ವತ ಅಲ್ಲ. ವ್ಯಯಸ್ಥಾನದಲ್ಲಿರುವ ಶನಿ ಮೇಷರಾಶಿಯವರಿಗೆ ಇನ್ನಷ್ಟು ಗಂಭೀರ ಪಾಠವನ್ನು ಕೂಡ ಕಲಿಸಿದ್ರು. ಖರ್ಚುಗಳು ಹೆಚ್ಚಾದವು, ಹಣ ಕೈಯಲ್ಲಿ ನಿಲ್ಲಿಲ್ಲ, ನಂಬಿಕೆ ಇಟ್ಟುಕೊಟ್ಟ ಒಂದು ಹಣ ಮರಳಿ ಬಾರದ ಒಂದು ಅನುಭವಗಳು ನಿಮಗೆ ಆಗಿದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ನಷ್ಟಗಳು ಸಂಭವಿಸಿದ್ವು. ಈ ಶನಿ ಪರಿಣಾಮದಿಂದ ಪೂರ್ವ ಜನ್ಮಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಮರುಪ್ರವೇಶ ಮಾಡಿದ್ರು. ಹೊರಗೆ ನೋಡಿದರೆ ತುಂಬ ಒಳ್ಳೆಯವರಂತೆ ಕಾಣಿಸಿಕೊಂಡ್ರು ಕೂಡ ಒಳಗೆ ಸ್ವಾರ್ಥ, ಅಸೂಯೆ ತುಂಬಿಕೊಂಡಿದ್ರು. ಇವರು ನೇರವಾಗಿ ಎದುರು ನಿಲ್ಲದೆ ಹಿಂದೆ ನಿಂತು ಮಾತುಗಳನ್ನು ನಿಮಗೆ ವಕ್ರವಾಗಿ ಹೇಳೋದು, ನಿಮ್ಮ ಮೇಲಿನ ನಂಬಿಕೆಯನ್ನು ಕುಗ್ಗಿಸುವ ಪ್ರಯತ್ನ ಮಾಡಿದರು. ವಿಶೇಷವಾಗಿ ಕೆಲಸದ ಸ್ಥಳದಲ್ಲಿ ಇಂತಹ ಅನುಭವ ಹೆಚ್ಚು ನಿಮಗೆ ಕಂಡುಬಂತು. ಈ ಸಮಯದಲ್ಲಿ ಮೇಷರಾಶಿಯವರು ತಮ್ಮ ವೈಯಕ್ತಿಕ ವಿಷಯಗಳನ್ನು ಎಲ್ಲರ ಜೊತೆ ಹಂಚಿಕೊಳ್ಳೋದಕ್ಕೆ ಹೋಗಬಾರ್ದು ಎಂಬ ಈ ಪಾಠವನ್ನು ಜೀವನವೇ ನಿಮಗೆ ಕಲಿಸಿಕೊಡುತ್ತು. ಶನಿ ಎಂದಿಗೂ ಶತ್ರುವಲ್ಲ, ಅವನು ಕಠಿಣ ಗುರು. ಅವಮಾನ, ವಿಳಂಬ, ನಷ್ಟಗಳ ಮೂಲಕ ನಿಮ್ಮನ್ನು ಒಳಗಿನಿಂದ ಬಲಿಷ್ಠನಾಗಿ ಮಾಡ್ತಾರೆ. ಈಗ ಮೂರನೇ ಸ್ಥಾನದಲ್ಲಿರುವ ವಕ್ರ ಗುರು, ಈ ವಕ್ರ ಗುರು ಏನಿದ್ದಾರೆ ನಿಮ್ಮ ಧೈರ್ಯ, ಸಂವಹನ ಪ್ರಯತ್ನಗಳನ್ನು ಒಳಗಿನಿಂದ ಶುದ್ಧಪಡಿಸ್ತಾರೆ. ಹೊರಗೆ ಫಲ ಕಾಣಿಸ್ತಾ ಇದ್ರೂ ಕೂಡ ಒಳ ಒಳಗೆ ನಿಮ್ಮ ವ್ಯಕ್ತಿತ್ವ ಬೆಳೀತು. ಮಾತುಗಳನ್ನು ಅಳೆಯುತ್ತಾ ಮಾತನಾಡುವ ಒಂದು ಗುಣ ಬಂತು. ಅನಗತ್ಯ ಪ್ರತಿಕ್ರಿಯೆಗಳಿಂದ ದೂರ ಉಳಿಯೋದಕ್ಕೆ ಕಲ್ತಿರಿ. ಹಳೆಯ ಪ್ರತಿಭೆಗಳು, ಬರವಣಿಗೆ, ಬೋಧನೆ, ಸಲಹೆ ಒಂದು ನೀಡುವ ಗುಣಗಳು ಮತ್ತೆ ಜಾಗೃತವಾದವು. ಈಗ ಭಾಗ್ಯಸ್ಥಾನದಲ್ಲಿ ಸೂರ್ಯ, ಬುಧ, ಕುಜ, ಶುಕ್ರ ಸೇರಿದವರಿಂದ ಮೇಷರಾಶಿಯವರ ಜೀವನದಲ್ಲಿ ದೊಡ್ಡ ತಿರುವು ಆರಂಭ ಆಗ್ತಾ ಇದೆ. ಆತ್ಮಗೌರವ ಮರಳಿ ಬರ್ತಾ ಇದೆ. ನಿಮ್ಮ ಮಾತಿಗೆ ಮೌಲ್ಯ ಹೆಚ್ಚಾಗ್ತಾ ಇದೆ. ತೀರ್ಮಾನಗಳಲ್ಲಿ ಸ್ಪಷ್ಟತೆ ಬಂದಿದೆ. ಕುಜ ನಿಮ್ಮೊಳಗಿನ ಹೋರಾಟ ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸಿದ್ದಾನೆ. ಶುಕ್ರ ಜೀವನಕ್ಕೆ ಸ್ವಲ್ಪ ಸೌಕರ್ಯ, ಸಂತೋಷ, ಉಸಿರಾಟವನ್ನು ನೀಡ್ತಾ ಇದ್ದಾನೆ. ಲಾಭ ಸ್ಥಾನದಲ್ಲಿರುವ ರಾಹು ನಿಮ್ಮ ಅಪ್ರತೀಕ್ಷಿತ ಮಾರ್ಗಗಳಿಂದ ಲಾಭದ ಅವಕಾಶಗಳನ್ನು ನೀಡ್ತಾ ಇದ್ದಾನೆ. ಸಾಮಾಜಿಕ ಮಾಧ್ಯಮ, ತಂತ್ರಜ್ಞಾನ, ಆನ್ಲೈನ್ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದವರಿಗೆ ಒಂದು ಉತ್ತಮ ಫಲ ಸಿಗುವ ಸೂಚನೆ ಇದೆ. ಆದರೆ ತ್ವರಿತ ಲಾಭದ ಆಸೆಯಲ್ಲಿ ನೀವು ತಪ್ಪು ದಾರಿಗೆ ಹೋಗೋದಕ್ಕೆ ಹೋಗಬೇಡಿ. ಜನವರಿ 16 ನಂತರ ದಶಮ ಸ್ಥಾನದಲ್ಲಿ ಸೂರ್ಯ, ಕುಜ, ಶುಕ್ರ ಸಂಚರಿಸೋದ್ರಿಂದ ಕೆಲಸ, ಪ್ರತಿಷ್ಠೆ, ಜವಾಬ್ದಾರಿಗಳಲ್ಲಿ ದೊಡ್ಡ ಬದಲಾವಣೆ ಬರುತ್ತೆ. ಕೆಲಸದ ಒತ್ತಡ ಹೆಚ್ಚಾದರೂ ಕೂಡ ಅದೇ ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುವ ವೇದಿಕೆಯಾಗುತ್ತೆ.
ಪದೋನ್ನತಿ, ಹೊಸ ಹೊಣೆಗಾರಿಕೆ, ನಾಯಕತ್ವ ಅವಕಾಶಗಳು ಬರಬಹುದು. ಆದರೆ ನೀವು ಅಹಂಕಾರದಿಂದ ದೂರ ಇದ್ದು ಆರೋಗ್ಯದ ಕಡೆ ಗಮನ ಕೊಡೋದು ಬಹಳ ಮುಖ್ಯ. ಒಟ್ಟಿನಲ್ಲಿ ಮೇಷರಾಶಿಯವರೇ, 2026 ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ಕತ್ತಲಿನಿಂದ ಬೆಳಕಿನತ್ತ ಸಾಗುವ ಪ್ರಾರಂಭ ಹಂತ. ನೀವು ಅನುಭವಿಸಿದ ಎಲ್ಲ ನೋವುಗಳು ವ್ಯರ್ಥವಾಗಿಲ್ಲ. ಅವು ನಿಮ್ಮ ಮುಂದಿನ ಯಶಸ್ಸಿಗೆ ಬಲವಾದ ನೆಲೆಯಾಗಿವೆ. ಧೈರ್ಯವಾಗಿ ವಿವೇಕದಿಂದ ಮುಂದುವರಿಯಿರಿ. ದೇವರ ಮೇಲೆ ನೀವು ನಂಬಿಕೆ ಇಡಿ. ಕಾಲವೇ ನಿಮ್ಮ ಪರವಾಗಿ ಉತ್ತರವನ್ನು ಕೊಡುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೇಷರಾಶಿಯಲ್ಲಿ ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಜನ ಸುಖಿನೋ ಭವಂತು.